ಅಣ್ಣ, ಅಣಬೆ ಏನಾರು ಎದ್ದಿದವ? ಅಣಬೆ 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 ಸಿಕ್ಕಿಲ್ವಾ? ನಾನಿವತ್ತು ನಿಮಗೆ ನಮ್ಮೂರು ಹೊಳೆ ತೋರಿಸ್ತೀನಿ. ಈ ಪಶ್ಚಿಮ ಘಟ್ಟಗಳು ಏನು ಬರುತ್ತೆ ಅಂದರೆ ಅಲ್ಲಿ ಹೊಂದ್ಕೊಂಡಿರೋಂಥ ಜಿಲ್ಲೆಗಳು Kodagu ಆಗಿರ್ಬೋದು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಇದೆಲ್ಲ ಸಾಮಾನ್ಯ ಪ್ರತಿಯೊಂದು ಊರಲ್ಲೂ ಒಂದೊಂದು ಹೊಳೆಗಳು ಹರಿಯುತ್ತೆ. ಆ ಹೊಳೆಗಳು ಹರಿಬೇಕಾದ್ರೆ ಅಲ್ಲಿ ಎಲ್ಲೆಲ್ಲಿ ಕಲ್ಲು ಬಂಡೆಗಳಿರುತ್ತೆ ಅಲ್ಲಿಂದೆಲ್ಲ ನೀರು ಧುಮುಕುತ್ತೆ. ಅದೆಲ್ಲ ಒಂದೊಂದು ಜಲಪಾತವಾಗೇ ಕಾಣುತ್ತೆ. ನೀರಿನ ಸೌಂಡ್ ಕೇಳ್ತಾ ಇರ್ಬೋದು ಜೋರಾಗಿ. ನಮಗೆ ಈ ಹೊಳೆ ಸೋಮವಾರಪೇಟೆ ಕಡೆಯಿಂದ ಬರೋದ್ರಿಂದ ನಮಗೆ ಅಲ್ಲಿ ಸೋಮವಾರಪೇಟೆಯಲ್ಲಿ ಮಳೆ ಜಾಸ್ತಿ ಆದರೂ ಇಲ್ಲಿ ನೀರು ಜಾಸ್ತಿ ಆಗುತ್ತೆ. ನಾನು ಲಾಸ್ಟ್ ಟೈಮ್ ಒಂದು ಶಾರ್ಟ್ಸಲ್ಲಿ ಇದ್ರದ್ದು ವೀಡಿಯೋ ಮಾಡಿ ಹಾಕಿದ್ದೆ. ಅಂದರೆ ತುಂಬ ಕಮ್ಮಿ ನೀರು ಬರ್ತಾ ಇತ್ತು. ಮಳೆ ಜೋರಾಗಿರೋದ್ರಿಂದ ನೀರು ಯಾವ ಥರ ಬರ್ತಾ ಇದೆ, ಇಲ್ಲಿಂದ ಕೆಳಗೆ ನೀರು ಧುಮುಕು. ಇನ್ನೂ ಮಳೆ ಜೋರಾದರೆ ಇಲ್ಲೆಲ್ಲ ಇಲ್ಲಿ ತನಕ ನೀರು ಬರುತ್ತೆ. ಅಲ್ಲಿ ನೋಡಿ, ಅಲ್ಲಿ ಹೇಗೆ ಕಾಣ್ತಾ ಇದೆ. ಎಲ್ಲ ಎಸ್ತಿರೋಂಥ ಪ್ಲಾಸ್ಟಿಕ್ ವೇಸ್ಟ್ ಬಾಟಲ್ಸ್ ಎಲ್ಲ ಇಲ್ಲಿ ಬಂದು ಸ್ಟೋರ್ ಆಗಿದೆ. ಇದು ಇನ್ನೂ ಮಳೆ ಜೋರಾದರೆ ಇಲ್ಲಿ ತನಕ ಬರುತ್ತೆ ನೀರು. ಇಲ್ಲಿ ಕವರಾಗಿ ಅಲ್ಲಿ ದಾಟಕ್ಕಾಗೋದಿಲ್ಲ.
ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಇಲ್ಲಿ ವಾಸ ಮಾಡೋ ಜನಗಳಿಗೆ ಮಳೆಗಾಲ ಯಾವಾಗ ಮುಗಿಯುತ್ತೆ ಅಂತ ಕಾಯ್ತಾರೆ. ಅದೇ ಸಿಟಿಲಿ ವಾಸ ಮಾಡೋ ಜನಗಳು, ಇಲ್ಲಿಂದ ಸ್ವಲ್ಪ ಮಳೆ ಕಮ್ಮಿ ಇರೋವಂಥ ಜಾಗದಲ್ಲಿ ವಾಸ ಮಾಡೋ ಜನಗಳಿಗೆ ಮಳೆಗಾಲ ಯಾವಾಗ ಶುರುವಾಗುತ್ತೆ ಅಂತ ಕಾಯ್ತಾರೆ. ಅಂದರೆ ಅವ್ರಿಗೆ ಇಲ್ಲಿ ಬಂದು ಒಂದು ಎರಡು ಮೂರು ದಿನ ಒಂದು ವಾರ ಇದ್ದು ಇಲ್ಲಿ ಪ್ರಕೃತಿನ ನೋಡಿ ಇಷ್ಟಪಡ್ತಾರೆ. ಅವ್ರಿಗೆ ಅಲ್ಲಿ ಸ್ವಲ್ಪ ಖುಷಿ ಸಿಗುತ್ತೆ. ಆದರೆ ಇಲ್ಲೇ ವಾಸ ಮಾಡೋ ಜನಗಳಿಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಮಳೆಗಾಲ ಬೇಗ ಕಳೀಲಿ ಅಂತ ಯೋಚನೆ ಮಾಡ್ತಾರೆ ಜನಗಳೆಲ್ಲರೂ. ಮಳೆ ಹೆಂಗಾಗಿದೆ ಅಂದರೆ ಬೆಳಗ್ಗೆ ಕಮ್ಮಿ ಹೋಯ್ತಾ ಉಂಟು, ಮಧ್ಯಾಹ್ನ ಆಯ್ತಾ ಆಯ್ತಾ ಜೋರಾಗ್ಬಿಡುತ್ತೆ. ನಿಮಗೆ ಆಗಲೇ ಅಲ್ಲಿ ತೋರಿಸಿದ್ನಲ್ಲ, ಅದೇ ಹೊಳೆ ಇದು. ಮಳೆ ಜೋರಾಯಿತು, ಜಾರುತ್ತ ಅಂತ. ಶೀ ಸಾವ ಮಾರೈತಿ.
ಕ್ಯಾಮ್ರೆಲ್ಲ ಹೋಯ್ತಾ ಅಂತ.